Hi hello, welcome to my channel Cook with Nisa UK ಫುಡ್ಗೆ ಸ್ವಾಗತ. ನಾನಿವತ್ತು ಮಿಕ್ಸೆಡ್ ಮೊಳಕೆ ಬರಿಸಿರೋ ಕಾಳಿಂದ ಚಾಟ್ ಮಸಾಲಾನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಹೆಲ್ದಿ ಇರುತ್ತೆ. ವೇಟ್ ಲಾಸ್ ಮಾಡೋರ್ಗಂತೂ ಹೇಳಿ ಮಾಡ್ಸಂಗಿರುತ್ತೆ ಇದು, ಅಷ್ಟು ಟೇಸ್ಟಾಗಿರುತ್ತೆ. ನೋಡಿ, ನಾನು ಇದರಲ್ಲಿ ಕಡಲೆಕಾಳು, ಹೆಸರು ಕಾಳು, ಆಮೇಲೆ ಅಲಸಂದಿ ಕಾಳು, ಆಮೇಲೆ ಅವರೆಕಾಳು ಹಾಕಿದ್ದೀನಿ. ನಿಮ್ಗೆ ಅವರೆಕಾಳು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ನಾನು ಒಂದು ಈರುಳ್ಳಿ, ಸ್ವಲ್ಪ ಕ್ಯಾರೆಟು ತುರ್ಕೊಂಡು ತೊಗೊಂಡಿದ್ದೀನಿ, ಅರ್ಧ ಲಿಂಬೆಹಣ್ಣು, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಆಮೇಲೆ ಫ್ರೈಡ್ ಆಗಿರುವಂಥ ಕಡಲೆ ಬೀಜ, ಸ್ವಲ್ಪ ದಾಳಿಂಬೆ ತೊಗೊಂಡಿದ್ದೀನಿ, ಮತ್ತು ಶೇವ. ನಾನು ಈ ಕಾಳುಗಳನ್ನ ಒಂದು 10% ಅಷ್ಟೇ ಮಾತ್ರ ನಾನು ಬೇಯಿಸ್ಕೊಂಡಿದ್ದೀನಿ, ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗಿಲ್ಲ. ನೀವು ಬೇಕಿದ್ದರೆ ಹಸಿದೆ ಕೂಡ ನೀವು ಮಾಡ್ಕೊಂಡು ತಿನ್ಬೋದು, ಅದನ್ನು ಕೂಡ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ನಾನು 10% ಮಾತ್ರ ಕುಕ್ ಮಾಡಿದ್ದೀನಿ, ಅದು ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಈರುಳ್ಳಿ, ತುರಿದಿರುವಂಥ ಕ್ಯಾರೆಟು, ಸ್ವಲ್ಪ ದಾಳಿಂಬೆ, ಇದ್ರ ಜೊತೆಗೆ ನೀವು ಮಾವಿನಕಾಯಿನೂ ಕೂಡ ಹಾಕೋಬೋದು, ಸೌತೆಕಾಯಿನೂ ಕೂಡ ಹಾಕೋಬೋದು. ನಿಮ್ಗೆ ಯಾವುದು ಹಣ್ಣನ್ನು ಇಷ್ಟ ಆಗುತ್ತೆ, ಯಾವ ವೆಜಿಟೇಬಲ್ ಇಷ್ಟ ಆಗುತ್ತೆ ಅದನ್ನು ಕೂಡ ಹಾಕೋಬೋದು ನೀವು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧದಷ್ಟು ಲಿಂಬೆಹಣ್ಣು ರಸನ ಹಿಂಡ್ಕೋಬೇಕು. ನಾನಿಲ್ಲಿ ಯಾವುದೇ ಮಸಾಲ ಐಟಮ್ ಆಗಲಿ ಯೂಸ್ ಮಾಡ್ತಾ ಇಲ್ಲ. ಇದು ಹಚ್ಚ ಖಾರದ ಪುಡಿ ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಒಂದು ಚಿಟಿಕೆ ಅಷ್ಟೇ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಮಾರ್ನಿಂಗ್ ಹೊತ್ತು ಕೂಡ ತಿನ್ಕೊಳ್ಳಿ, ನೈಟ್ ಮಲ್ಗೋಕಿನ್ನ ಮುಂಚೆ ನೀವು ತಿಂದ್ಬಿಟ್ಟು ಮಲ್ಕೋಬೋದು. ಇದೇ ನೈಟ್ ಹೊತ್ತು ಊಟ ಆಗುತ್ತೆ ನಿಮಗೆ, ಮೀಲ್ಸು ಸಖತ್ತಾಗಿರುತ್ತೆ. ಡಯಟ್ ಮಾಡೋರ್ಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ಅರ್ಧ ಲಿಂಬೆಹಣ್ಣಿನ ರಸನ ಹಿಂಡ್ಕೋತಾ ಇದ್ದೀನಿ ನಾನು. ಇದಕ್ಕೆ ಚಾಟ್ ಮಸಾಲ ಯಾವುದೇ ಥರದ್ದು ಮಸಾಲೆ ಐಟಮ್ನ ನಾನು ಹಾಕಿಲ್ಲ. ಇದಕ್ಕೆ ಚಟ್ನಿ ಪುಡಿನೂ ಕೂಡ ಹಾಕಿಲ್ಲ. ಅಂದರೆ ಆ ಗ್ರೀನ್ ಚಟ್ನಿ, ಅದು ಸ್ವೀಟ್ ಚಟ್ನಿ ಆ ಥರ ಎಲ್ಲ ಹಾಕ್ತಾರಲ್ವ, ಅದೆಲ್ಲ ಹಾಕಿಲ್ಲ ನಾನು. ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡ್ಕೊಂಡಿರುವಂಥ ಮೊಳಕೆ ಬರಿಸಿರೋ ಕಾಳಿಂದ ಚಾಟ್ ಮಸಾಲಾನ ಮಾಡ್ಕೋತಾ ಇದ್ದೀನಿ. ಇದು ಮಾಡ್ದು ತಿನ್ಕೊಂಡು ನೋಡಿ ಎಷ್ಟು ರುಚಿಯಾಗಿರುತ್ತೆ, ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿನ್ನಬೇಕಂತ ಅನಿಸುತ್ತೆ. ನಾನು ಸೌಟಿಂದ ಅದು ಮಿಕ್ಸ್ ಮಾಡೋಕ್ಕೆ ಬಂದಿಲ್ಲ ಅಂತ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ರೋಸ್ಟೆಡ್ ಪೀನಟ್ಸ್ನ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಶೇವ ಹಾಕಿದ್ದೀನಿ, ಜಾಸ್ತಿ ಏನು ಹಾಕಿಲ್ಲ.
ನೋಡಿ, ರೆಡಿ ಆಗಿದೆ ಮೊಳಕೆ ಬರಿಸಿರುವಂಥ ಚಾಟ್ ಮಸಾಲ. ಒಂದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಕಲರ್ಫುಲ್ಲಾಗಿ ಬಂದಿದೆ, ಆಮೇಲೆ ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಾಗಿ ಹೆಲ್ದಿಯಾಗಿದೆ. ನಿಮ್ಮ ಮನೇಲೂ ಒಂದು ಸರ್ತಿ ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ಸಲ್ಲಿ ಹೇಳಿ ನಿಮ್ಮ ಮನೇಲಿ ಮಾಡಿದಾಗ ಯಾವ ಥರ ಬಂದಿತ್ತು, ನಿಮಗೆ ಎಷ್ಟು ಜನಕ್ಕೆ ನಿಮಗೆ ಇದು ಇಷ್ಟ ಆಯಿತು ಮನೆಯಲ್ಲಿ ಅಂತ. ನನ್ನ ಚಾನಲ್ಗೆ ಇದೇ ಥರ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೆ ನನ್ನ ಚಾನಲ್ನ ಶೇರ್ ಮಾಡಿ. Thank you so much friends.